ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ನಿನ್ನೆ I P L mega auction ನಡೀತು. ಮೆಗಾ ಆಕ್ಷನ್ನಲ್ಲಿ ನಮ್ಮ R C B ತುಂಬ ಜನನ ಪರ್ಚೇಸ್ ಮಾಡಿದೆ, ಆ, ಸ್ವಲ್ಪ ಜನನ ಬಿಟ್ಟಿದೆ. ಪರ್ಚೇಸ್ ಮಾಡ್ಬೋದಿತ್ತು ಅನ್ನೋ ಪ್ಲೇಯರ್ನ ಬಿಟ್ಟಿದೆ. ಓಕೆ, ನಾನು ಪರ್ಚೇಸ್ ಮಾಡ್ಬೋದಿತ್ತು ಅನ್ನೋ ಪ್ಲೇಯರು ಯಾರು ಗೊತ್ತಾ? ಡೇವಿಡ್ ವಾರ್ನರ್ ಅವ್ರನ್ನ ಬಿಟ್ಟಿದೆ. ಡೇವಿಡ್ ವಾರ್ನರು ಅನ್ಸೋಲ್ಡ್, ಸೋಲ್ಡೇ ಆಗಿಲ್ಲ. ಇಂಥ ಟೈಮ್ನಲ್ಲಿ R C B ಏನು ಮಾಡ್ತಾ ಇದ್ರು? ಡೇವಿಡ್ ವಾರ್ನರ್ ಒಬ್ಬ ಒಳ್ಳೆ ಪ್ಲೇಯರ್, ಯಾಕೆ ತಗೊಂಡಿಲ್ಲ ತಾವುಗಳು? ಡೇವಿಡ್ ವಾರ್ನರ್ ಅವ್ರನ್ನ ಬಿಟ್ರಿ. ಕೆಲವ್ರನ್ನ ತಗೊಂಡಿರೋ pick okay, Liam Livingstone but okay. ಮತ್ತೆ ಆ, ಯಶ್ ದಯಾಳ್ ಅವರು ರಿಟರ್ನ್ ಮಾಡ್ಕೊಂಡಿದ್ದೀರಿ. ಸ್ವಲ್ಪ ಜನನ ಬಿಡ್ಬೋದಿತ್ತು. ಆ, ಸ್ವಲ್ಪ ಜನ ರಜತ್ ಪಾಟೀದಾರ್ ಕೆಲವೊಂದು ಮ್ಯಾಚ್ಗಳಲ್ಲಿ ಅಂಥ ಪರ್ಫಾರ್ಮೆನ್ಸ್ ತೋರಿಸಿಲ್ಲ, ಕೆಲವು ಮ್ಯಾಚ್ಗಳಲ್ಲಿ ತೋರಿಸಿದ್ದಾರೆ. ನೀವುಗಳು ಫಿಲ್ ಸಾಲ್ಟ್ ಅವ್ರನ್ನ ತಗೊಂಡಿದ್ದೀರಿ, that is the ಒಳ್ಳೆ ಪಿಕ್ ಅಂತಲೇ ಹೇಳ್ಬೋದು. ಆದರೆ ನೀವು ಜಾಶ್ ಹೇಜಲ್ವುಡ್ ಅವ್ರನ್ನ ಬೌಲರ್ ಆಗಿ ತಗೊಂಡಿದ್ದೀರಿ. ಆ ಬೌಲರ್ಗಿಂತ ಒಳ್ಳೊಳ್ಳೆ ಬೌಲರು ಕಡಿಮೆ ರೇಟಲ್ಲಿ ಸಿಗ್ತಾ ಇದ್ರು. ಆ ಯಾಕೆ ನೀವು ತಗೊಳ್ಳಿಲ್ಲ? ಹ್ಮ್ ತಗೋಬೋದಿತ್ತು ಒಳ್ಳೊಳ್ಳೆ ಬೌಲರ್ಗಳನ್ನ. ನೀವು ಮಾಡಿರೋದೆಲ್ಲ ಯಾವ ತರ ಅಂತಂದ್ರೆ, ತುಂಬಾ ಜಾಸ್ತಿ ಅಮೌಂಟ್ ಕೊಟ್ಟು ಅದಕ್ಕೆ ವರ್ತಿಲ್ದೇ ಇರುವಂತಹ ಪ್ಲೇಯರ್ಗಳನ್ನ ಪಿಕ್ ಮಾಡಿದ್ದೀರಿ. ಹಾ ಜಿತೇಶ್ ಶರ್ಮಾ ಅವರಿಗೆ ಪಿಕ್ ಮಾಡಿದ್ದೀರಾ, ಒಳ್ಳೇದೇ. ಆದ್ರೆ ಹನ್ನೆರಡು ಕೋಟಿ ಕೊಡುವಂತ ಪ್ಲೇಯರ್ ಏನಲ್ಲ ಅವರು. ಹ್ಮ್ ಇಂಥ ಪ್ಲೇಯರ್ಗಳನ್ನ ತಾವುಗಳು ಪಿಕ್ ಮಾಡಿದ್ದೀರಿ. ಮತ್ತೆ ಕೆ ಎಲ್ ರಾಹುಲ್ ಅವರನ್ನ ನೀವು ಬಿಟ್ಟಿದ್ದಾದರೂ ಏಕೆ? ನೀವು ಹೇಳಬಹುದು ಹಂಗೆ ಹಿಂಗೆ ಅಂತ, ಬಟ್ ಕೆ ಎಲ್ ರಾಹುಲ್ ನಮ್ಮ R C B ಮತ್ತೆ ಕನ್ನಡಿಗರ ಒಂದು ಆಸೆ. ಕೆ ಎಲ್ ರಾಹುಲ್ ಅವರು ಬರಬೇಕು ನಮ್ಮ R C B ತಂಡದಲ್ಲಿ ಅಂತ. ಅವ್ರಿಗೂ ಕೂಡ ಅವಕಾಶ ಕೊಡಲಿಲ್ಲ. ಆ ಏನು ಪಿಕ್ ಮಾಡ್ತೀರೋ ಏನೋ ಗೊತ್ತಿಲ್ಲ. ಆದರೆ ನಾವು ಮಾತ್ರ ಯಾವತ್ತಿದ್ರೂ ಕೂಡ R C B ಅಭಿಮಾನಿಯಾಗಿ ನಿಮ್ಮನ್ನ ಆರಾಧಿಸ್ತಾ ಇದ್ದೀವಿ. ಒಂದು ಆಕ್ಷನ್ ಹೈಲೈಟ್ಸ್ ನೋಡೋದಾದ್ರೆ, ಶ್ರೇಯಸ್ ಅಯ್ಯರ್ ಅವರು ಇಪ್ಪತ್ತಾರು ಪಾಯಿಂಟ್ ಐದು ಸೊನ್ನೆ ಕೋಟಿಗೆ ಸೇಲ್ ಆಗಿದ್ದಾರೆ. ರಿಷಬ್ ಪಂತ್ ಆ, ರಿಷಬ್ ಪಂತ್ ಅವರು ಇಪ್ಪತ್ತೇಳು ಕೋಟಿಗೆ ಸೇಲ್ ಆಗಿದ್ದಾರೆ. ಆದರೆ ರಿಷಬ್ ಪಂತ್ ಅವ್ರನ್ನ R C B ಅವರು ಪರ್ಚೇಸ್ ಮಾಡಲಿಕ್ಕೆ ಟ್ರೈ ಮಾಡಿದ್ರು, ಅದು ನೋಡಿದೆ. ಸುಮಾರು ಹದಿಮೂರು ಹದಿನಾಲ್ಕು ಕೋಟಿವರೆಗೂ ಕೂಡ ಕೂಗಿದ್ರು. ಇನ್ನ ಮುಂದೆ ಕೂಗ್ಲಿಕ್ಕೆ ಹೋಗ್ಲಿಲ್ಲ. ಮುಂದೆ ಆ, ಹೈದರಾಬಾದ್ ಅವರು ಸ್ವಲ್ಪ ಸನ್ರೈಸರ್ಸ್ ಹೈದರಾಬಾದ್ ಅವರು ತುಂಬಾ ಆಸಕ್ತಿಯನ್ನ ತೋರಿದ್ರೆ ಬಿಟ್ರೆ ಇಪ್ಪತ್ತೊಂದು ಇಪ್ಪತ್ತೆರಡು ಕೋಟಿಗೆ ಹೋದಾಗ ಒಂದೇ ಸಲ ಪ್ರೈಸ್ ಅನ್ನ ಏರ್ಸಿದ್ದು ಲಕ್ನೋದವರು. ಲಕ್ನೋದವರು ಪ್ರೈಸ್ ಹೈಕ್ ಮಾಡಿ ಇಪ್ಪತ್ತೇಳು ಕೋಟಿಗೆ ಪರ್ಚೇಸ್ ಮಾಡ್ತಾರೆ. ಅಲ್ಲ, ಇದು ಯಾವ ತರ? ಹ್ಮ್ ಬಟ್ ನಾನು ಲಕ್ನೋದವ್ರಿಗೆ ಇಪ್ಪತ್ತೇಳು ಕೋಟಿ ಕೊಟ್ಟು ಪರ್ಚೇಸ್ ಮಾಡಿದ್ದಾರೆ, ನಿಜಕ್ಕೂ ಕೂಡ ಅಷ್ಟು ವರ್ತ್ ಅದು ಲಾಸೆ ಅಂತ ಹೇಳ್ತೀನಿ. ಆ ಲಾಸ್ ಅಂತಲೇ ಹೇಳ್ತೀನಿ, ಇಪ್ಪತ್ತೇಳು ಕೋಟಿ. ಆದರೆ ಒಂದು ಖುಷಿ ಏನಪ್ಪಾ ಅಂತಂದ್ರೆ ನಮ್ಮ ಭಾರತೀಯ ಪ್ಲೇಯರ್ಗಳೇ ಜಾಸ್ತಿ ಅಮೌಂಟನ್ನು ತಗೊಂಡ್ರಲ್ಲ ಅನ್ನೋದೊಂದು ಖುಷಿ. ಲಾಸ್ಟ್ ಟೈಮು ಯಾರಪ್ಪ ಯಾರೀ ಮಿಚೆಲ್ ಸ್ಟಾರ್ಕ್ಗೆ ತುಂಬ ಕೊಟ್ಟಿದ್ರು, ಮತ್ತೆ ಮಿಚೆಲ್ ಸ್ಟಾರ್ಕ್ ಅವ್ರನ್ನ ಈ ಸಲ ಕೈ ಬಿಟ್ಟಿದ್ದಾರೆ, ಅದು ಒಳ್ಳೇದೇ ಆಯಿತು. ಮತ್ತೆ ಯಾರಪ್ಪ Australia player Australia player captain ಇದ್ರಲ್ಲ, ಅವ್ರ ಹೆಸರು ಜ್ಞಾಪಕ ಬರ್ತಾ ಇಲ್ಲ ರೀ, ಆ ಪ್ಯಾಟ್ಸನ್ ಪ್ಯಾಟ್ ಹಾಂ ಪ್ಯಾಟ್ಸನ್ ಅವರು ಜಾಸ್ತಿ ಕೊಟ್ಟಿದ್ರು, ಅವು ಅವ್ರನ್ನೂ ಕೂಡ ಬಿಟ್ಟಿದ್ದಾರೆ, ಅದು ಒಳ್ಳೇದೇ ಅಂತ ಹೇಳ್ತೀನಿ. ಮತ್ತೆ ಆಕ್ಷನ್ನಲ್ಲಿ ತಗೊಂಡಿರೋ ಎಲ್ಲರಿಗೂ ಕೂಡ ಚಾನ್ಸ್ ಕೊಡಿ. ಕೆಲವ್ರನ್ನೆಲ್ಲ ತಗೋತೀರಾ, ಒಂದು ಮ್ಯಾಚ್ ಆಡ್ಸಲ್ಲ, ಅಲ್ಲೇ ಕೂತ್ಕೋತೀರಾ. ಮತ್ತೆ ಇವತ್ತ ಕೂಡ ಆಕ್ಷನ್ ಇದೆ, ಆಕ್ಷನ್ನಲ್ಲಿ ಒಳ್ಳೊಳ್ಳೆ ಪ್ಲೇಯರ್ನ ಬೈ ಮಾಡಿ ಮತ್ತೆ ಚೆನ್ನಾಗಿ ಆಡಿ. ಒಬ್ರು ಕನ್ನಡಿಗರನ್ನ ಬೈ ಮಾಡ್ರಪ್ಪ, ಸುಮ್ಮನೆ ಶಾಸ್ತ್ರಕ್ಕೆ ಬೈ ಮಾಡಬೇಡಿ. ಕೆ ಎಲ್ ರಾಹುಲ್ ಅವ್ರನ್ನ ಬೈ ಮಾಡ್ತಾರೆ ಅಂತ ನಾವು ಕಾಯ್ಕೊಂಡ್ ಕೂತಿದ್ದು, ಬೈ ಮಾಡಲಿಲ್ಲ. ವರುಣ್ ಚಕ್ರವರ್ತಿ ಏನೋ ಇರ್ಬೋದೇನೋ, ಅವ್ರನ್ನ ಬೈ ಮಾಡಿ. ವರುಣ್ ಚಕ್ರವರ್ತಿ ಅವ್ರನ್ನ ಒಳ್ಳೆ ಬೌಲರು, ಯಾಕೆ ಬಿಡ್ತೀರಾ ನೀವು ಅಂತಾರನ್ನ? ಹ್ಮ್ ಚಾಹಲ್ ಅವ್ರನ್ನ ಬೈ ಮಾಡ್ಬೋದಿತ್ತು, ಜಾಸ್ ಬಟ್ಲರ್ ಅವ್ರನ್ನ ಬೈ ಮಾಡ್ಬೋದಿತ್ತು, ಮಾಡಲೇ ಇಲ್ಲ. ಹೋಗ್ಲೇ ಬಿಡಿ, ಅದು ನಮ್ಮ ಮಾತು ಕೇಳ್ತಾರ R C B management, ಅವ್ರಿಗೆ ಏನು ಅನ್ಸುತ್ತೋ ಅದೇ ಮಾಡ್ತಾರೆ. ಇಷ್ಟು ಹೇಳಿ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ R C B.